ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನವರಾತ್ರಿಯ ಎರಡನೇ ದಿನ, ಎರಡನೇ ದಿನದ ಪೂಜೆ ಇವತ್ತು ನಾನು ಮಾಡ್ತಾಯಿದ್ದೀನಿ. ಶುಕ್ರವಾರ ಆಗಿದ್ದರಿಂದ ನಾನು ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮಲ್ಲೆಲ್ಲ ನವರಾತ್ರಿ ಸೆಲೆಬ್ರೇಷನ್ ಎಲ್ಲ ಇರೋದಿಲ್ಲ, ಮತ್ತು ನವರಾತ್ರಿ ಎಲ್ಲ ಆಚರಣೆ ಮಾಡೋ ಪದ್ಧತಿನೂ ಕೂಡ ನಮ್ಮಲ್ಲಿಲ್ಲ. ಇವತ್ತು ಶುಕ್ರವಾರ ನವರಾತ್ರಿ ಅಂದರೆ ಪ್ರತಿ ದಿವಸ ರೆಗ್ಯುಲರಾಗಿ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಪೂಜೆ ಮಾಡುವಂಥದ್ದು. ಇವತ್ತು ಕೂಡ ಹಾಗೆಯೇ ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಪ್ರತಿದಿನ ಒಂದು ನವರಾತ್ರಿಲಿ ಪ್ರತಿದಿನ ಒಂದೊಂದು ನೈವೇದ್ಯನ ಇಟ್ಟು ಪೂಜೆನ ಮಾಡುವಂಥದ್ದು ನಾನು ಅಭ್ಯಾಸ ಮಾಡ್ಕೊಬಂದಿರುವಂಥದ್ದು ಅಷ್ಟೇ. ಕೆಲವರು ಅಖಂಡ ದೀಪ ಹಚ್ತಾರೆ, ಕೆಲವರು ಉಪವಾಸ ಇರುವಂಥದ್ದು, ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರುವಂಥ ಅಡುಗೆ ತಿನ್ನದೇ ಇರೋದು, ಮತ್ತು ನಾನ್ ವೆಜ್ ತಿನ್ನದೇ ಇರೋದು, ಇದೆಲ್ಲ ಪದ್ಧತಿ ಯಾವುದೂ ಇಲ್ಲ ನಮ್ಮಲ್ಲಿ. ನಾವು ಸೆಲೆಬ್ರೇಟ್ ಮಾಡೋದು ಆಯುಧ ಪೂಜೆ ದಿನ ಮಾತ್ರ. ಆಯುಧ ಪೂಜೆ ದಿವಸನೇ ನಾವು ಆಯುಧಗಳು ಮತ್ತು ಎಲೆಕ್ಟ್ರಿಕಲ್ ಗ್ಯಾಜೆಟ್ಸ್ ಎಲ್ಲ ಏನಿದೆ ಮತ್ತು ವೆಹಿಕಲ್ಸ್ ಎಲ್ಲ ಏನಿದೆ ಅದಕ್ಕೆಲ್ಲ ಪೂಜೆ ಮಾಡಿ ನಾವು ಸೆಲೆಬ್ರೇಟ್ ಮಾಡುವಂಥದ್ದು. ನವರಾತ್ರಿ ಸೆಲೆಬ್ರೇಟ್ ಮಾಡೋದು ನಮ್ಮ ನಮ್ಮ ಇದರಲ್ಲಿ ಬಂದಿಲ್ಲ, ಪದ್ಧತಿ ಇಲ್ಲ ನಮಗೆ. ಯಾವಾಗಲೂ ನಮ್ಮ ಹಿರಿಯರು ಯಾವಾಗಲೂ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿಲ್ಲ ಇದು ಯಾವುದು ಪದ್ಧತಿನ. ಸೊ ಹಾಗಾಗಿ ನಾವು ಕೂಡ ಇದನ್ನು ಒಂದು ವ್ರತ ಅನ್ನೋ ಥರ ಯಾವುದನ್ನು ಪೂಜೆ ಮಾಡೋದಿಲ್ಲ. ರೆಗ್ಯುಲರಾಗಿ ಪ್ರತಿ ದಿವಸ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಪೂಜೆ ಮಾಡ್ತೀವಿ. ಬಟ್ ಏನಂತಂದರೆ ಒಂದು ಪ್ರಸಾದ ಅಂತ ನೈವೇದ್ಯಕ್ಕೆ ಏನು ಇಡಬೇಕು ಆ ಪ್ರಸಾದನ ಇಡ್ತೀವಿ. ಹಾಗೆ ಹೀಗೆಲ್ಲ ಟ್ರೆಂಡ್ ಇರೋ ಹಾಗೆ ಒಂದೊಂದು ದಿವಸ ಒಂದೊಂದು ಕಲರ್ ಹಾಕೋಬೇಕು ಅಂತ ಇರುತ್ತೆ. ನೆನ್ನೆಲ್ಲ ಮೊದಲನೇ ದಿವಸ ಎಲ್ಲ ಯೆಲ್ಲೋ ಕಲರ್ ಇತ್ತು, ಇವತ್ತು ಗ್ರೀನ್ ಕಲರ್. ಇವತ್ತು ಬ್ರಹ್ಮಚಾರಿಣ ಪೂಜೆ ಮಾಡುವಂಥದ್ದು. ಯಾವ ಕಲರ್ ಹಾಕೋತೀವಿ ಅನ್ನೋದು ಮ್ಯಾಟರ್ ಆಗಲ್ಲ, ಭಕ್ತಿ ಮತ್ತು ಶ್ರದ್ಧೆನೇ ಮುಖ್ಯ ಆಗುತ್ತೆ. ಈಗಿನ ಟ್ರೆಂಡ್ ತಕ್ಕಾಗೆ ನಾವು ಕೂಡ ಸ್ವಲ್ಪ ಚೇಂಜ್ ಆಗಬೇಕಾಗತ್ತಲ್ವ. ಸೊ ಹಾಗಾಗಿ ಇವತ್ತಿನ ಕಲರ್ ಗ್ರೀನ್ ಆಗಿರೋದ್ರಿಂದ ನನ್ನ ಹತ್ರ ಆ ಕಲರ್ ಸ್ಯಾರಿ ಇತ್ತು. ಸೊ ಹಾಗಾಗಿ ಸ್ಯಾರಿ ಹಾಕ್ಕೊಂಡೆ ನವರಾತ್ರಿಲಿ ಪೂಜೆನ ಮಾಡ್ತೀನಿ ಆಲ್ಮೋಸ್ಟು. ಸೊ ಹಾಗಾಗಿ ಇವತ್ತೂ ಕೂಡ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಗ್ರೀನ್ ಕಲರ್ ಸ್ಯಾರಿ ಇದ್ದಿದ್ದರಿಂದ ಇವತ್ತಿನ ಕಲರ್ ಯಾವುದಿದೆ ಗ್ರೀನ್, ಅದನ್ನೇ ಹಾಕ್ಕೊಂಡು ನಾನು ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ. ಯಾವ ಕಲರ್ ಹಾಕ್ಕೊತೀವಿ ಅನ್ನೋದೆಲ್ಲ ನಿಜವಾಗ್ಲೂ ಮ್ಯಾಟರ್ ಆಗಲ್ಲ, ನಮ್ಮಲ್ಲಿರುವಂತಹ ಭಕ್ತಿ ಶ್ರದ್ಧೆ ಮಾತ್ರ ಮ್ಯಾಟ್ರ್ ಆಗುತ್ತೆ. ನಾನು ಇವತ್ತು ದೇವ್ರ ಮ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಪ್ರಸಾದ ಮಾಡ್ಕೊಂಬಿಡೋಣ ದೇವಿಯ ನೈವೇದ್ಯಕ್ಕೆ ಅಂತ ಹೇಳಿ ಬಾಣಲಿಗೆ ಸ್ವಲ್ಪ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ಅಂದರೆ ಒಂದು ಒಂದು ನಾಲ್ಕೈದು ಸ್ಪೂನಷ್ಟು ರವೆನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಈಗಾಗಲೇ ಪಕ್ಷ ಇದ್ದು ಅದರೆಲ್ಲ ತಿಂಡಿಗಳೆಲ್ಲ ತುಂಬ ಉಳಿದಿದೆ, ಸ್ವೀಟ್ಸ್ ಎಲ್ಲ ಈಗ ಯಾರೂ ಜಾಸ್ತಿ ತಿನ್ನೋದಿಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ರವೆನ ಹುರ್ಕೊಂಡು ದ್ರಾಕ್ಷಿ ಗೋಡಂಬಿ ಜೊತೆ ಎಲ್ಲ ಅದಕ್ಕೆ ಒಂದು ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ ಅದೇ ಕಪ್ಪಲ್ಲಿ. ಇದನ್ನು ಇವಾಗ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಇದು ಬೆಂದಿದ ನಂತರ ಇದಕ್ಕೆ ಸ್ವಲ್ಪ ಫುಡ್ ಕಲರು ಮತ್ತು ಸಕ್ಕರೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಹಾಕ್ಕೊಂಡ್ರೆ ಕೇಸರಿ ಬಾತ್ ರೆಡಿ ಆಗುತ್ತೆ. ನಾನು ಇವತ್ತಿನ ನೈವೇದ್ಯಕ್ಕೆ ಕ್ರೇ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ನೆನ್ನೆ ಮೊದಲನೇ ದಿನ ಅದೇನಿದೆ ಶೈಲಪುತ್ರಿ ದೇವಿಯ ಪೂಜೆ, ಅದನ್ನು ನಾನು ಮಾ ನಿನ್ನೆ ಮೊನ್ನೆ ಮಹಾಲಯ ಅಮಾವಾಸ್ಯೆ ಇದ್ದಿದ್ದರಿಂದ ಊರಿಗೆ ಹೋಗಿದ್ದೆ. ಸೊ ಹಾಗಾಗಿ ಬರೋದು ತುಂಬ ಲೇಟ್ ಆಗೋಯಿತು. ಸಂಜೆ ಪೂಜೆ ಹಾಗೆ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಅದನ್ನು ವೀಡಿಯೋ ಮಾಡೋದಕ್ಕಾಗಲ್ಲ, ನನಗೆ ಅಲ್ಲಿಂದ ಬರೋ ಅಷ್ಟರಲ್ಲಿ ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಪೂಜೆ ಮಾಡಿದ್ದು ಅದು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಸೆಕೆಂಡ್ ಡೇದು ನಾನು ನಿಮ್ಮ ಜೊತೆ ನಮ್ಮ ಮನೇಲಿ ಹೇಗೆ ಪೂಜೆ ಮಾಡ್ತೀನಿ ನವರಾತ್ರಿದು ಅಂತ ಹೇಳಿ ನಾನು ಶೇರ್ ಮಾಡ್ತಾ ಇರುವಂಥದ್ದು. ನೋಡಿ, ಇವಾಗ ಇಲ್ಲಿ ಕೇಸರಿ ಬಾತುಗೆ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊಂಡು ಸ್ವಲ್ಪ ಸಕ್ಕರೆನೂ ಕೂಡ ಸೇರಿಸಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಇದು ಮತ್ತೆ ತೆಳ್ಳಗಾಗುತ್ತೆ. ಗಟ್ಟಿಯಾಗಿರುವಂಥದ್ದು ಸಕ್ಕರೆ ಸೇರಿಸ್ಕೊಂಡಾಗ ಸ್ವಲ್ಪ ತೆಳ್ಳಗಾಗುತ್ತೆ. ಇದು ಮತ್ತೆ ಗಟ್ಟಿಯಾಗೋ ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ಸ್ವಲ್ಪ ಬೇಯಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡ್ರೆ ಕೇಸರಿ ಬಾತ್ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಬರೀ ಸ್ವೀಟೇ ಅಂತಲ್ಲ, ಖಾರ, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಇರುವಂತಹ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು, ಈ ಥರದ ಯಾವುದೇ ಐಟಮ್ಸ್ನ ನಾವು ಪ್ರಸಾದವಾಗಿ ದೇವರಿಗೆ ಇಡ್ಬೋದು. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಬಾರ್ದು, ಜಾಸ್ತಿ ಮಸಾಲೆ ಎಲ್ಲ ಹಾಕ್ಬಾರ್ದು. ತುಂಬ ಲೈಟಾಗಿರುವಂಥ ಫುಡ್ನ ನಾವು ದೇವರಿಗೆ ನೈವೇದ್ಯಕ್ಕೆ ಅಂತ ಇಟ್ಟರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ನಾವು ದೇವಸ್ಥಾನಕ್ಕೆಲ್ಲ ಹೋದಾಗ ಖಾರದ ಐಟಮು ಕೊಡ್ತಾರೆ. ಕೆಲವ್ರು ಖಾರ ಎಲ್ಲ ಇಡಬಾರ್ದು, ಬರೀ ಸ್ವೀಟ್ ಮಾತ್ರ ಇಡಬೇಕು ನೈವೇದ್ಯಕ್ಕೆ ಅಂತ ಹೇಳ್ತಾರೆ. ಹಾಗೇನಿಲ್ಲ, ಕೆಲವರು ದೇವಸ್ಥಾನಗಳಿಗೆ ಹೋದಾಗ ಪುಳಿಯೋಗರೆ ಆಗಿರ್ಬೋದು, ಖಾರ ಪೊಂಗಲ್ಲು ಈ ಥರದ್ದೆಲ್ಲ ಕೊಡ್ತಾರಲ್ವ, ಸೊ ಹಾಗಾಗಿ ಖಾರದ ಐಟಮು ಕೂಡ ಇರ್ಬೋದು. ನೋಡಿ, ಇವಾಗ ನಾನು ಕೇಸರಿ ಬಾತ್ನ ರೆಡಿ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ದೇವ್ರ ಮುಂದೆ ಇಡೋಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ನಂತರ ಹಾಗೆ ಇವತ್ತು ನಮ್ಮ ಗಿಡಗಳಲ್ಲೆಲ್ಲ ಸ್ವಲ್ಪ ಹೂವು ಬಿಟ್ಟಿತ್ತು, ಅದ್ರ ಜೊತೆಗೆ ಸೇವಂತಿಗೆ ಹೂವು ಇತ್ತು, ಅದನ್ನು ಸೇರಿಸಿ ಇವತ್ತು ದೇವಿ ದೇವರಿಗೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಪ್ರತಿ ಬೇರೆ ವಾರಗಳಿಗಿಂತ ಶುಕ್ರವಾರ ಅಂದರೆ ಸ್ವಲ್ಪ ಸ್ಪೆಷಲ್ಲು. ಶುಕ್ರವಾರದಲ್ಲಿ ಸ್ವಲ್ಪ ಪೂಜೆನೂ ಕೂಡ ಲೇಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನ ಮಾಡ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಕೆಲಸಗಳೇನಿರುತ್ತೆ ಬೆಳಗ್ಗೆ ಹೊತ್ತು ಅದನ್ನೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟು ರೆಗ್ಯುಲರ್ ಕೆಲಸಗಳೇನಿದೆ ಅದನ್ನು ಮಾತ್ರ ಮುಗಿಸ್ಕೊಂಡು ಬೇಗ ಬೇಗ ಪೂಜೆನ ಮಾಡ್ಕೊಳ್ಳುವಂಥದ್ದು ಶುಕ್ರವಾರ ಆದರೆ. ಸ್ವಲ್ಪ ಶುಕ್ರವಾರ ಜಾಸ್ತಿ ಕೆಲಸ ಇರುತ್ತೆ, ಯಾಕಂದರೆ ಹೊಸ್ತಲಿಗೆಲ್ಲ ಅರಿಶಿನ ಕುಂಕುಮ ಇಡೋದಾಗಿರ್ಬೋದು, ಕ್ಲೀನಿಂಗ್ ಕೆಲಸ ದೇವ್ರ ಮನೆದು ಅದೆಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಶುಕ್ರವಾರದತ್ತು ಸ್ವಲ್ಪ ಜಾಸ್ತಿ ಸಮಯ ಇಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಬೇಗನೆ ಕೆಲಸಗಳನ್ನ ಮುಗಿಸ್ಕೊಂಡು ಶುಕ್ರವಾರ ಪೂಜೆನ ನಾನು ಮಾಡ್ಕೊತೀನಿ. ಇವಾಗ ದಾಸವಾಳ ಹೂವು ಮತ್ತು ಸೇವಂತಿಗೆ ಹೂವು ಎಲ್ಲ ಏನಿದೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು ದೇವಿ ದೇವರಿಗೆ ಅಲಂಕಾರನ ಮಾಡ್ಕೊತಾ ಇದ್ದೀನಿ. ಅಲಂಕಾರ ಎಲ್ಲ ಆಗಿದ ನಂತರ ಇವಾಗ ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ನಾನಿಲ್ಲಿ ಇವತ್ತು ಶುಕ್ರವಾರ ಆಗಿದ್ದರಿಂದ ಹಾಕ್ತಾಯಿದ್ದೀನಿ.
ರಂಗೋಲಿನ ಹಾಕ್ಕೊಂಡು ಮತ್ತು ಹೂವಿಂದ ನೀಟಾಗಿ ಅಲಂಕಾರನ ಮಾಡಿಕೊಂಡೆ. ನನಗೆ ತುಂಬ ಕಲರ್ಸಿಂದ ಹೂಗಳು ದೇವರುಗಳನ್ನ ಅಲಂಕಾರ ಮಾಡೋದಕ್ಕೆ ತುಂಬ ಇಷ್ಟ. ಬಟ್ ನನಗೆ ಸಿಗೋದೇ ಈ ರೆಡ್ ಸಿಗುತ್ತೆ, ಇಲ್ಲ ಯೆಲ್ಲೋ ಕಲರ್ ಸಿಗುತ್ತೆ ಹೂವು. ಅದು ಬಿಟ್ಟರೆ ಜಾಸ್ತಿ ಹೂವು ಕಲರ್ಸೇ ಸಿಗೋಲ್ಲ. ಅದು ಬಿಟ್ಟರೆ ವೈಟ್ ಸಿಗುತ್ತೆ ಅಷ್ಟೇ, ಕಟ್ಟಿರೋ ಹೂವು, ಕಾಕಡ ಹೂವು ಈ ಥರದ್ದು ಏನಾದರೂ ಸಿಕ್ಕಿದ್ರೆ ಅದು ಕೂಡ ರೇರು ಇಲ್ಲಿ. ಇದು ಎರಡೇ ಕಲರ್ ನನಗೆ ತುಂಬ ಜಾಸ್ತಿ ಸಿಗುತ್ತೆ. ಹಾಗಾಗಿ ಇದೆರಡೇ ಕಲರ್ನ ಉಪಯೋಗಿಸ್ಕೊಂಡು ನಾನು ಯಾವಾಗಲೂ ದೇವ್ರನ್ನ ಅಲಂಕಾರನ ಮಾಡ್ಕೊತೀನಿ. ಇವಾಗ ದೇವ್ರ ಮನೇಲೆಲ್ಲ ರಂಗೋಲಿ ಮತ್ತು ಹೂವೆಲ್ಲ ಹಾಕಿದ ನಂತರ ಇವಾಗ ದೇವ್ರ ಮನೆ ಹೊಸ್ತಿಲ್ಗೆ ಅರಿಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಹೂವಿಂದ ಎಲ್ಲ ಅಲಂಕಾರನ ಮಾಡಿಕೊಂಡು, ಮತ್ತು ಯಾವಾಗಲೂ ಅಷ್ಟೇ ನಾವು ಹೊಸ್ತಿಲ್ ಕೆಳಗಡೆ ಮಾತ್ರ ಅಂತಲ್ಲ, ಕೆಳಗಡೆ ಲಕ್ಷ್ಮೀ ನೆಲೆಸಿದ್ರೆ ಮೇಲ್ಗಡೆ ಗೌರಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೇಲ್ಗಡೆ ಹೊಸ್ತಿಲ್ಗೂ ಕೂಡ ನಾವು ಕಂಪಲ್ಸರಿಯಾಗಿ ಯಾವಾಗ ಪೂಜೆ ಮಾಡಿದ್ರೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನ ಇಡಬೇಕಾಗತ್ತೆ. ಅದಾಗಿದ ನಂತರ ನಾನು ಮುಂಬಾಗಿಲಿಗೆ ಬಂದೆ. ಬೆಳಗ್ಗೆ ಈ ಪೋಟಿಕೆಲ್ಲ ತೊಳಿಬೇಕಾದ್ರೇ ಹೊಸ್ತಿಲ್ನೆಲ್ಲ ತೊಳ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಅದನ್ನು ಹಾಗೆ ಸ್ವಲ್ಪ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಸ್ವಲ್ಪ ಅರ್ಶಿಣನ ಹಚ್ಕೊತಾ ಇದ್ದೀನಿ. ಅರ್ಶಿಣನ ಹಚ್ಚಿ ನಂತರ ಅರ್ಶಿಣ ಕುಂಕುಮ ಹೂವು ಮತ್ತು ರಂಗೋಲಿನೆಲ್ಲ ಹಾಕಿ ಹೊಸ್ತಿಲನ್ನ ಅಲಂಕಾರನ ಮಾಡಿಕೊಂಡೆ.
ಇವಾಗ ದೇವರಿಗೆ ನೈವೇದ್ಯ ಇಡೋದಕ್ಕೆ ಅಂತೇಳಿ ಒಂದು ಮಣೆ ಮೇಲೆ ನಾನು ಮಾಡಿದಂತಹ ನೈವೇದ್ಯನ ಇಟ್ಟು ಅದ್ರ ಜೊತೆಗೆ ಒಂದು ಗ್ಲಾಸಷ್ಟು ನೀರನ್ನ ಇಡ್ತೀನಿ. ನಾನು ಯಾವಾಗಲೂ ಅಷ್ಟೇ ನೈವೇದ್ಯ ಇಟ್ಟಾಗ ಪ್ರತಿ ದಿವಸನೂ ಅಷ್ಟೇ ಒಂದು ಗ್ಲಾಸಲ್ಲಿ ನೀರು ನೀರು ಇಡ್ತೀನಿ. ನಂತರ ಎಲೆ ಅಡಿಕೆ ಜೊತೆಗೆ ಒಂದು ಹಣ್ಣು ಕೂಡ ಇಟ್ಟು ಪೂಜೆನ ಶುರು ಮಾಡಿದೆ. ಮತ್ತು ನಾನು ಯಾವಾಗಲೂ ದೀಪ ಹಚ್ಚಬೇಕಾದ್ರೆ ಬೆಂಕಿ ಕಡ್ಡಿಯಿಂದನೇ ಹಚ್ಬಿಡ್ತಿದ್ದೆ. ಯಾರೋ ಒಬ್ಬರು ನನಗೆ ಯೂಟ್ಯೂಬಲ್ಲಿ ನನ್ನ ಶುಕ್ರವಾರದ ಪೂಜಾ ವಿಧಾನನೋ ವಿ ವಿಡಿಯೋನ ನೋಡಿ ಅವ್ರು ನನಗೆ ಸಜೆಸ್ಟ್ ಮಾಡಿದರು, ಬೆಂಕಿ ಕಡ್ಡಿಯಿಂದ ಹಚ್ಚಬೇಡಿ, ಗಂಧದ ಕಡ್ಡಿನ ಹಚ್ಕೊಂಡು ಅದರಿಂದ ಹಚ್ಚಿ ಅಂತೇಳಿ. ಹೀಗೆ ನಾನು ಒಂದು ಯೂಟ್ಯೂಬ್ ಶುರು ಮಾಡಿದ್ಮೇಲೆ ತುಂಬ ಟಿಪ್ಸ್ಗಳು ನನಗೆ ಸಿಗ್ತಿದೆ. ಒಳ್ಳೊಳ್ಳೆ ಟಿಪ್ಸ್ಗಳಿಂದ ನಾನು ಒಂದು ಒಳ್ಳೆ ಮಾರ್ಗದರ್ಶನ ಸಿಗ್ತಿದೆ ಅಂತಲೇ ಹೇಳ್ಬೋದು.
ಈ ಥರ ಶುಕ್ರವಾರ ಬ್ರಹ್ಮಚಾರಿಣಿಯ ದೇವಿಯ ಪೂಜೆನ ನಾನು ಮುಗಿಸ್ಕೊಂಡೆ. ಇದಿಷ್ಟ ಆಗಿತ್ತು ನಮ್ಮ ಮನೆಯ ನವರಾತ್ರಿಯ ಪೂಜೆ. ಈ ಪೂಜೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ನಾನಿವತ್ತು ಹೋಗಿ ಬರಲಾ? ಬಾಯ್.